ಮೊದಲ ಹಂತಕ್ಕೆ ಉದ್ಘಾಟನೆ ಆಗ್ತಾ ಇದೆ.
ಸರ್, ಇವತ್ತು ಉದ್ಘಾಟನೆ ಆಗಿದೆ.
ಕಳೆದ ಹಲವಾರು ದಶಕಗಳಿಂದ ವಿಶೇಷವಾಗಿ ನಮ್ಮ ಚಿಕ್ಕಬಳ್ಳಾಪುರ, ಕೋಲಾರ, ತುಮಕೂರು ಭಾಗದಲ್ಲಿ, ಈ ಭಾಗದಲ್ಲಿ ನೀರು ಕೊಡ್ತಕ್ಕಂಥ ಈ ಯೋಜನೆ ಇವತ್ತು ಅದು ತಮಗೆ ತಿಳಿದಿರೋ ಹಾಗೆ ಶುರುವಾದಾಗ ಸುಮಾರು 8,500 ಕೋಟಿ ಒಂದು ಪ್ರಾಜೆಕ್ಟ್ ರಿಪೋರ್ಟ್, ಈಗಾಗಲೇ ಅದು 20-22 ಸಾವಿರ ಕೋಟಿ ಆಗಿದೆ. ನೋಡೋಣ, ಇವತ್ತು ಅದನ್ನು ಈ ಪ್ರಾಜೆಕ್ಟ್ ಇವತ್ತು ಚಾಲನೆ ನೀಡ್ತಾ ಇರ್ತಕ್ಕಂಥದ್ದು ಸಂತೋಷ. ಆದರೆ ಅದರ ಮೂಲ ಉದ್ದೇಶ ಈಡೇರ್ತದ ಅಂತಕ್ಕಂಥದ್ದು ಇನ್ನೂ ಕೂಡ ಪ್ರಶ್ನೆ ಸಾಕಷ್ಟು ಜನರಲ್ಲಿದೆ. ಬರುವಂಥ ದಿನಗಳಲ್ಲಿ ಅದೆಲ್ಲದೂ ಕೂಡ ಉತ್ತರ ಸಿಗ್ತದೆ.
ಸರ್, ಇದರಲ್ಲಿ ಕ್ರೆಡಿಟ್ ವಾರ್ ನಡೀತಾ ಇದೆ ಸರ್, CM DCM.
ನೋಡ್ತಾ ಇದ್ದೆ ಪತ್ರಿಕೆಗಳು, ಮುಖ್ಯಮಂತ್ರಿಗಳು ಹೋಗುವ ಮುಂಚಿತವಾಗೇ ಅಲ್ಲಿ ಹೋಗಿ ನಿನ್ನೆ ದಿನ ಪೂಜೆ ಪುನಸ್ಕಾರ ಮಾಡಿರ್ತಕ್ಕಂಥದ್ದು ಡಿ.ಕೆ. ಶಿವಕುಮಾರ್ ಅವರು ಒಬ್ಬರೇ ಹೋಗಿ. ಒಂದಂತೂ ಸತ್ಯ, ಮುಖ್ಯಮಂತ್ರಿ ಸ್ಥಾನ ಅಲುಗಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಾ ಮುಂದೆ ತಾ ಮುಂದೆ ಅನೇಕ ಮುಖ್ಯಮಂತ್ರಿಗಳ ಆಕಾಂಕ್ಷೆಗಳ ಒಂದು ಪಟ್ಟಿ ದೊಡ್ಡದಾಗ್ತಾ ಇದೆ. ಹಾಗೆ ಡಿ.ಕೆ. ಶಿವಕುಮಾರ್ ಅವರು ಕೂಡ ಆ ಒಂದು ಪಟ್ಟಿಯಲ್ಲಿ ಮುಂಚೂಣಿಯಲ್ಲಿರ್ತಕ್ಕಂಥವ್ರು. ಹಾಗಾಗಿ ನೋಡೋಣ ಯಾರ್ಯಾರು ಕ್ರೆಡಿಟ್ ತೊಗೊಳ್ತಾರೆ. ಕ್ರೆಡಿಟ್ ತೊಗೊಳ್ತಕ್ಕಂಥ ದೊಡ್ಡ ವಿಚಾರ ಅಲ್ಲ, ಅದು ನಿಜವಾಗ್ಲೂ ಕೂಡ ಆ ಭಾಗದ ಜನರಿಗೆ ಅನುಕೂಲ ಆಗಬೇಕು ಎತ್ತಿನ ಹೊಳೆ ಯೋಜನೆ ಮೂಲಕ. ಅದರಲ್ಲೂ ಪ್ರಾಮಾಣಿಕತೆ ತೋರಿಸಿದ್ರೆ ಸಾಕು, ಅಷ್ಟು ಮಾತ್ರ ಹೇಳ್ತೇನೆ ಸಂತೋಷ.